ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ರೈತ ದೇಶದ ಬೆನ್ನೆಲುಬು. ರಾಷ್ಟ್ರದ ಆರ್ಥಿಕತೆ ಹಾಗೂ ಅಭಿವೃದ್ಧಿಯಲ್ಲಿ ರೈತರ ಕೊಡುಗೆ ಅಪಾರ. ಅವರ ಪರಿಶ್ರಮ, ತ್ಯಾಗ ಮತ್ತು ಸೇವೆಯನ್ನ ಗೌರವಿಸುವ ಉದ್ದೇಶದಿಂದ ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ರೈತ ದಿನವನ್ನ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ vijayapura ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾದ ಅಂಜುಮನ್ ಇ ಇಸ್ಲಾಂ ಸಂಸ್ಥೆಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ವಿಜೃಂಭಣೆಯಿಂದ ರೈತರ ದಿನಾಚರಣೆಯನ್ನ ಆಚರಿಸಲಾಯಿತು. ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಭಾಗಿಯಾಗಿ ಸಾಂಸ್ಕೃತಿಕ ಉಡುಗಿನಲ್ಲಿ ಸಾಂಸ್ಕೃತಿಕ ಮನರಂಜನಾ ಕ್ರೀಡೆಗಳನ್ನ ಆಡುವುದರ ಮೂಲಕ ಹಾಗೂ ರೈತ ದಿನಾಚರಣೆಯ ಅರ್ಥವನ್ನ ಮಕ್ಕಳಿಗೆ ಮನಮುಟ್ಟುವ ಹಾಗೆ ತಿಳಿಸಿಕೊಡುವ ಮೂಲಕ ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ಅದ್ಧೂರಿಯಾಗಿ ರೈತರ ದಿನಾಚರಣೆಯನ್ನ ಆಚರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಾಂಪ್ರದಾಯಿಕ ಉಡುಗೆಯಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಎಲ್ಲರ ಕಣ್ಮನ ಸೆಳೆದ್ರು. ಅದೇ ರೀತಿಯಾಗಿ ಹಳ್ಳಿ ಸೊಬಗಿನ ಉತ್ತರ ಕರ್ನಾಟಕ ಶೈಲಿಯ ಜವಾರಿ ಊಟವನ್ನ ಸವಿಯುವ ಮೂಲಕ ಸಂಪೂರ್ಣ ಹಳ್ಳಿಯ ವಾತಾವರಣವನ್ನೇ ಸೃಷ್ಟಿಸಿ ಆ ಊಟದ ಸವಿಯನ್ನ, ಪ್ರಕೃತಿಯ ಸವಿಯನ್ನ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದದವರು ಹಾಗೂ ಪಾಲಕರು, ಪೋಷಕರು ಪಡೆದುಕೊಂಡ್ರು. ಇನ್ನು ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದಂತ ನಾಗ್ಠಾಣ್ ಹಾಗೂ ಸಮಾಜ ಸೇವಕರಾದಂತ ಅಯಾಜ್ ಮುಷ್ರಿಫ್, ಫಾರೂಕ್ ಮುಷ್ರಿಫ್, ಅದೇ ರೀತಿಯಾಗಿ ವೈಸ್ ಪ್ರಿನ್ಸಿಪಲ್ರಾದಂತ ಆಯೆ ಇನಾಮ್ದಾರ್ ಹಾಗೂ ಕಾಲೇಜಿನ ಶಿಕ್ಷಕರಾದಂತ ಪ್ರದೀಪ್ ಸಂಕದ್, ಉಜ್ವಲಾ ಪಾಟೀಲ್, ಟೀನಾ ಕಡೇಚೂರ್, ಅದೇ ರೀತಿಯಾಗಿ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಇವತ್ತು ದಿವಸ ನಮ್ಮ ಅಂಜುಮನ್ ಕಾನೂನು ಮಹಾವಿದ್ಯಾಲಯದಲ್ಲಿ ಸಾಂಸ್ಕೃತಿಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದು, ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ನಮ್ಮ ಶಿಕ್ಷಕ ವೃಂದದವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಸಾಂಸ್ಕೃತಿಕ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಅದೇ ರೀತಿ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಸಾಂಸ್ಕೃತಿಕ ರೀತಿಯಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇವತ್ತಿನ ವಿಶೇಷ ಸ್ಪ ಏನಪ್ಪ ಅಂತಂದರೆ, ಇವತ್ತು ನ್ಯಾಷನಲ್ farmers day ಅಂದರೆ ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಸಲುವಾಗಿ ಇವತ್ತಿಗೆ ಇವತ್ತಿನ ದಿವಸ ಒಂದು ವಿಜೃಂಭಣೆಯಿಂದ, ಅಂದ್ರೆ ಹಳ್ಳಿಯ ಸೊಡಗು ಸೊಗಡು ಬರುವ ರೀತಿಯಲ್ಲಿ ಒಂದು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಎಲ್ಲರಿಗೂ ಖುಷಿ ತಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಮತ್ತು ಇವತ್ತಿನ ದಿವಸ ಎಲ್ಲರೂ ಒಂದು ಹಳ್ಳಿಯ ಒಂದು ಸಮವಸ್ತ್ರವನ್ನು ಧರಿಸಿ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಎಲ್ಲರೂ ಒಂದು ಹಳ್ಳಿಯ ಒಂದು ವಸ್ತ್ರವನ್ನು ಧರಿಸಿ ತುಂಬ ಚೆನ್ನಾಗಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಅಂತ ನಾನು ಈ ಮೂಲಕ ಹೇಳ ಬಯಸ್ತಾ ಇದ್ದೇನೆ. ನಾನು ಅಂಜುಮನ್ ಕಾನೂನು ಮಹಾವಿದ್ಯಾಲಯದ ಒಂದು ಪ್ರಾಚಾರ್ಯರಾಗಿದ್ದು ನನ್ನ ಹೆಸರು ಸಂತೋಷ್ ನಾಗ್ಠಣ್ ಅಂತ. ಧನ್ಯವಾದಗಳು.
ಸರ್, ಇದು ಪ್ರತಿ ವರ್ಷ ಮಾಡ್ತೀವಿ, ಈ ಸರ್ ಫಸ್ಟ್ ಫಸ್ಟ್ ಮಾಡ್ತೀವಿ?
ಇಲ್ಲ, ಈ ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿವಿ. ಯಾಕಂದರೆ ಈ ವರ್ಷ ನಾವು ಫಾರ್ಮರ್ಸ್ ಡೇ ಅಂದರೆ ರಾಷ್ಟ್ರೀಯ ರೈತರ ದಿನಾಚರಣೆ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇವು ನಮ್ಮ ಮ- ಕಾನೂನು ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ.
On the occasion of Farmers' Day, uh, Anjuman Law College students are celebrating this with a flavor of Indian culture. We are everybody has dressed in a North Karnataka style, and we are celebrating it with uh, having a Hurda party over in the college. Uh, it's a nice one that we are having uh, all the uh, food which are uh, which belongs to North Karnataka, and also we are playing all the games which are typical of no- North Karnataka region. Thank you.
Madam, ಇದು ಪ್ರತಿ ತಿಂಗಳು ಇದು ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ.
ಇದು ಮೊದಲನೇ ವರ್ಷನ ನಾವು ಇದನ್ನ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ ಕೂಡ ಇದನ್ನ ಮುಂದುವರ್ಸ್ಕೋತ ಹೋಗ್ಬೇಕು ಅನ್ನುವಂತಹ ಆಶೆ ನಮ್ಗೈತಿ. ಆ, ಇದು ಎಲ್ಲ ಮಕ್ಕಳು ಕೂಡಿ ಅವರೇ ಮಾಡಿದ್ದು ಇದು. ಆ, ಇದು ನಮಗೂ ಕೂಡ ಒಂದು ಒಳ್ಳೆಯ ಒಂದು ಆ, ವಿಚಾರ ಮತ್ತು ಒಂದು ಒಂದು ಒಳ್ಳೆಯ ಸಂಭ್ರಮ. ಎಲ್ಲ ಮಕ್ಕಳು ಕೂಡಿ, ನಾವು ಟೀಚರ್ಸು ಅವರೊಂದಿಗೆ ಕೂಡಿ ಸಂತೋಷದಿಂದ ಆಚರಿಸೋದು ನಮ್ಗೆಲ್ಲರಿಗೆ ಖುಷಿ ತಂದೈತಿ.
ಇಲ್ಲಿ ಮೆಸ್ಟ್ ಇದು ಗೆಸ್ಟ್ ಯಾರು?
ನಾವು ಎಲ್ಲ ಮ- ಮ- ಮಕ್ಕಳು ಮತ್ತು ಶಾಲಾ ಸಿಬ್ಬಂದಿ, ಆ, ಕಾಲೇಜಿನ ಸಿಬ್ಬಂದಿ ವರ್ಗದವರು ಇದ್ದೀವಿ ಮತ್ತು ಕೆಲ ಒಂದು ನ್ಯಾಯವಾದಿಗಳನ್ನು ಕೂಡ ನಾವಿಲ್ಲಿ ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಕೂಡಿ ನಾವು ಆಚರಿಸ್ತಾ ಇದ್ದೀವಿ.
ಏನು ಜನಗೆ ಏನು ಮೆಸೇಜ್ ಕೊಡಾಕ್ತಾರೆ?
ನಾವು ನಮ್ಮ ಕಲ್ಚರನ್ನು ನಾವು ಸೆಲೆಬ್ರೇಟ್ ಮಾಡಬೇಕು. ನಮ್ಮ ಒಂದು ಏನು ಸಂಸ್ಕೃತಿ ಐತಿ, ನಮ್ಮ ಒಂದು ಊಟ ತೊಡಿಗೆ, ಇವುಗಳನ್ನೆಲ್ಲ ನಾವು ವಿಜೃಂಭಣೆಯಿಂದ ಅದನ್ನ ಗ್ಲೋರಿಫೈ ಮಾಡ್ತಕ್ಕಂತಹ ಒಂದು ವಿಚಾರವನ್ನ ಇಲ್ಲಿ ವ್ಯಕ್ತ ಮಾಡಬೇಕು ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇದ್ದೀವಿ.
ಮೇಡಮ್, ನಿಮ್ಮ ಹೆಸರು?
ಉಜ್ವಲ ಪಾಟೀಲ್.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ. ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿನೇ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ.
ಭಾರತದ ವಧುವನ್ನು ನೋಡಲು ನಾನು ತುಂಬಾ ಉತ್ಸುಕಳಾಗಿದ್ದೇನೆ. ಪ್ರತಿಯೊಂದು ಸಂಪ್ರದಾಯ, ಆಭರಣಗಳ ಪ್ರಕಾಶಮಾನವಾದ ಅಲಂಕಾರ ವಧುವಿನಿಂದಲೇ ಮಾತ್ರ ಕಾಣಬಹುದು.
ಪಳಪಳ ನೀನೀಗ ಹೊಳೆವೆ ಹೊಳಪಿಂದ ಜಗ ಜಗಮಗಿಸುವೆ. ಚಿನ್ನದ ಕಿರಣ ಒಪ್ಪ ಓರಣ ಈ ಹೊಂಗಿರಣ ಇದೆ ತೋರಣ ಸೂರ್ಯಕಾಂತಿಯಂತೆ ಹೊಳೆವೆ ಸಂಜೆಯಂತೆ ಅಲಂಕಾರವೋ ಕುಳಿಯಂತೆ.
ಇದು ವೈಭವದ ಮದುವೆ ಸಂಭ್ರಮ. ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಅವರಿಂದ ಭಾರತದ ವಧುವರಿಗೆ ಪ್ರೀತಿಯ ಸಮರ್ಪಣೆ.